Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂಥದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ.
ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂತ ಹೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂತ ಹೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂತ ಹೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂಥದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. Gadag ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಗದಗ ತಾಲೂಕಿನ Lakkundi ಗ್ರಾಮ. ಈ Lakkundi ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂಥೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag.